ಸ್ನೇಹಿತರೆ, ಐದು, ಎಂಟು, ಒಂಬತ್ತನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ನಾಳೆ ಮಾರ್ಚ್ ಇಪ್ಪತ್ತು ಬುಧವಾರದಿಂದ ಪ್ರಾರಂಭ. ಹೈಕೋರ್ಟಿನ ತೀರ್ಪು. ಬನ್ನಿ, ಎಲ್ಲ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ವಿದ್ಯಾರ್ಥಿಗಳು ನಿನ್ನೆ ಏನು ಹೈಕೋರ್ಟಿನ ಒಂದು ವಾದ ವಿವಾದ ನಡೆದ ನಂತರ ಹೈಕೋರ್ಟ್ ಏನ್ ತೀರ್ಪು ಕೊಡ್ತು ಅಂತ ಬಹಳಷ್ಟು ಮಂದಿ ಕಾಯ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಸೊ ಜೊತೆಗೆ ಯಾವಾಗ್ಲಿಂದ ನಮಗೆ ಪರೀಕ್ಷೆ ಪ್ರಾರಂಭ ಆಗುತ್ತೆ ಅಂತ ಕಾಯ್ತಾ ಇದ್ದಾರೆ ಬಹಳಷ್ಟು ಮಂದಿ ವಿದ್ಯಾರ್ಥಿಗಳ ತಲೆಯಲ್ಲಿ. ಈ ವರ್ಷ ಏನು ಎಕ್ಸಾಮ್ ನಡೆಸದೇನೆ ಎಲ್ಲಾ ವಿದ್ಯಾರ್ಥಿಗಳನ್ನ ಪಾಸ್ ಮಾಡ್ತಾರಾ, ಅಥವಾ ಏನು ಮಧ್ಯದಲ್ಲೇ ಎರಡು ಎಕ್ಸಾಮ್ಗಳು ನಡೆದಿದ್ದಾವೆ ಅದನ್ನ ಕಂಟಿನ್ಯೂ ಮಾಡ್ತಾರಾ, ಅಥವಾ ಪಬ್ಲಿಕ್ ಪರೀಕ್ಷೆಯನ್ನ ಕ್ಯಾನ್ಸಲ್ ಮಾಡ್ತಾರಾ, ಈ ರೀತಿಯಾದಂತಹ ಹಲವಾರು ಪ್ರಶ್ನೆಗಳನ್ನ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಈ ಒಂದು ಎಲ್ಲಾ ಪ್ರಶ್ನೆಗಳಿಗೆ ಈ ಒಂದು ಹೊಸ ಅಪ್ಡೇಟ್ ಮುಖಾಂತರ ನಿಮ್ಗೆ ಉತ್ತರ ಸಿಗ್ತಾ ಇದೆ. ನಿನ್ನೆ ಹೈಕೋರ್ಟ್ ನಲ್ಲಿ ಈ ಒಂದು ಐದು, ಎಂಟು, ಒಂಬತ್ತನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ಬಗ್ಗೆ ಏನು ವಾದ ವಿವಾದ ನಡೀತು, ಹೈಕೋರ್ಟ್ ಏನ್ ತೀರ್ಪು ಕೊಟ್ಟಿದೆ, ನಾಳೆಲಿಂದ ಅಂದ್ರೆ ಬುಧವಾರ ಐದು, ಎಂಟು, ಒಂಬತ್ತನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ಪ್ರಾರಂಭ. ವಿದ್ಯಾರ್ಥಿಗಳಿಗೆ ಬನ್ನಿ ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತಾ ಇದೀನಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಈ ಒಂದು ಮಾಹಿತಿಯನ್ನ ಪೂರ್ತಿಯಾಗಿ ನೋಡ್ಬೇಕು. ಜೊತೆಗೆ ಆದಷ್ಟು ಒಂದು ಎಲ್ಲಾ ವಿದ್ಯಾರ್ಥಿಗಳಿಗೆ ಕೂಡಲೇ ಈ ಒಂದು ಮಾಹಿತಿಯನ್ನ ಶೇರ್ ಮಾಡ್ಬೇಕು. ಹಾಗಾದ್ರೆ ಬನ್ನಿ, ಹೈಕೋರ್ಟಿನ ತೀರ್ಪು ನಾಳೆಯಿಂದ ನಿಮ್ಗೆ ಪಬ್ಲಿಕ್ ಪರೀಕ್ಷೆ ಪ್ರಾರಂಭ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಇದೊಂದು ಹೊಸ ಅಪ್ಡೇಟು. ಆ ಮತ್ತೆ ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹೊಸ ಹೊಸ ಅಪ್ಡೇಟ್ ಅನ್ನ ನೋಡೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಹೌದು ಸ್ನೇಹಿತರೆ, ವಿದ್ಯಾರ್ಥಿಗಳ ಚಿತ್ತ ಹೈಕೋರ್ಟಿನ ತೀರ್ಪಿನ ಅತ್ತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ವಿದ್ಯಾರ್ಥಿಗಳು ಈಗ ಐದು, ಎಂಟು, ಒಂಬತ್ತನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ಯಾವಾಗ್ಲಿಂದ ಪ್ರಾರಂಭ ಆಗುತ್ತಂತ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಎರಡು ಎಕ್ಸಾಮ್ ಗಳನ್ನ ಬರ್ದಿದ್ದಾರೆ ವಿದ್ಯಾರ್ಥಿಗಳು. ಯಾಕಂದ್ರೆ ಪ್ರಿಪೇರ್ ಆಗಿದ್ರು, ಆ ಒಂದು ಪ್ರಿಪೇರ್ ಆದಂತ ಒಂದು ಏನು ಮತ್ತೆ ಎಕ್ಸಾಮ್ ಅನ್ನ ನಾವು ಕೂಡ್ಲೇ ಬರಿಬೇಕು, ಇಲ್ಲಾಂದ್ರೆ ಪ್ರಾಬ್ಲಮ್ ಆಗುತ್ತಂತ ಬಹಳಷ್ಟು ಮಂದಿ ವಿದ್ಯಾರ್ಥಿಗಳು, ಪೇರೆಂಟ್ಸ್ಗಳು ಕಾಯ್ತಾ ಇದ್ರು. ಸೊ ಕೊನೆಗೂ ನಿನ್ನೆ ಏನು ಹೈಕೋರ್ಟಿನ ಒಂದು ವಾದ ವಿವಾದ ನಡೀತು. ಈಗ ಏನಪ್ಪಾ ಅಂತಂದ್ರೆ ಡೈರೆಕ್ಟ್ ಮ್ಯಾಟ್ರಿಕ್ ಬರ್ತೀನಿ ನಾನು. ನಿನ್ನೆ ಹೈಕೋರ್ಟಿನ ಒಂದು ವಾದ ವಿವಾದ ಏನಿದೆ ಸ್ಟಾಪ್ ಆಗಿದೆ. ಅಂದ್ರೆ ಇಲ್ಲಿ ನಿಮ್ಗೆ ಈಗ ತೀರ್ಪು ಬರೋದು ಒಂದೇ ಬಾಕಿ. ನಿನ್ನೆ ಏನಪ್ಪಾ ಅಂತಂದ್ರೆ ಎಲ್ಲಾ ವಾದ ಒಂದು ವಿವಾದಗಳನ್ನ ಮಂಡನೆ ಮಾಡಿದ್ರು. ಆದ್ರೆ ಜಡ್ಜ್ ಏನಿದ್ದಾರೆ ಈ ಒಂದು ಎಲ್ಲಾ ಮಾಹಿತಿಗಳನ್ನ ಕಲೆಕ್ಟ್ ಮಾಡಿದ್ದಾರೆ. ಏನು ತೀರ್ಪನ್ನ ಕೊಡ್ಬೇಕು ಅಂತ ಈಗ ವೇಟ್ ಮಾಡ್ತಾ ಇದಾರೆ. ಅಂದ್ರೆ ವಾದ ವಿವಾದ ಮಾಡೋದನ್ನ ಸ್ಟಾಪ್ ಮಾಡಿದ್ದಾರೆ, ನಿನ್ನೆನೆ ಸ್ಟಾಪ್ ಮಾಡಿದ್ದಾರೆ. ಈಗ ನಮಗೆ ಬಂದಿರುವಂತಹ ಮಾಹಿತಿ ಪ್ರಕಾರ, ಮಾಧ್ಯಮಗಳ ವರದಿ ಪ್ರಕಾರ ನಾಳೆ ಬುಧವಾರ ಮಾರ್ಚ್ ಇಪ್ಪತ್ತರಿಂದ ನಿಮಗೆ ಪಬ್ಲಿಕ್ ಪರೀಕ್ಷೆಗಳು ಪ್ರಾರಂಭ ಆಗುತ್ತೆ. ಹೌದು ಸ್ನೇಹಿತರೆ, ಯಾಕಂದ್ರೆ ಇಲ್ಲಿ ನಿಮಗೆ ಆ, ಬಹಳಷ್ಟು ಮಂದಿ ವಿದ್ಯಾರ್ಥಿಗಳು ಈ ವರ್ಷ ಏನು ಪಬ್ಲಿಕ್ ಪರೀಕ್ಷೆ ನಡೆಸದೇನೆ ಒಂದು ಎಕ್ಸಾಮ್ ಅನ್ನ ಪಾಸ್ ಮಾಡ್ತಾರಾ ಅಂತ ಬಹಳಷ್ಟು ಮಂದಿ ಕೇಳಿರುವಂತದ್ದು. ಸೊ ಅದ್ರ ಜೊತೆಗೆ ಏನು ಪಬ್ಲಿಕ್ ಪರೀಕ್ಷೆ ನಡೀತಾವಾ ಇಲ್ಲ, ಕಂಟಿನ್ಯೂ ಮಾಡ್ತಾರಾ, ಈ ರೀತಿಯಾದಂತ ಪ್ರಶ್ನೆಗಳು ಕೇಳಿ ಬಂದಿರುವಂತದ್ದು. ಸೊ ನಮಗೆ ಬಂದಿರುವಂತ ಮಾಹಿತಿ ಪ್ರಕಾರ ನಿನ್ನೆ ವಾದ ವಿವಾದಗಳನ್ನ ಸ್ಟಾಪ್ ಮಾಡಿದ್ದಾರೆ. ಸೊ ಅಂದ್ರೆ ಈಗ ತೀರ್ಪು ಬರೋದು ಒಂದೇ ಬಾಕಿ ಇದೆ. ಮಾಧ್ಯಮಗಳ ವರದಿ ಪ್ರಕಾರ ನಮಗೆ ಬಂದಿರೋದು ಏನಪ್ಪಾ ಅಂತಂದ್ರೆ ಇವತ್ತ ಫೈನಲ್ ಜಡ್ಜ್ಮೆಂಟ್ ಆಗುವಂತ ಎಲ್ಲಾ ಸಾಧ್ಯತೆಗಳಿವೆ. ನಾಳೆಯಿಂದನೇ ನಿಮಗೆ ಈ ಒಂದು ಪಬ್ಲಿಕ್ ಪರೀಕ್ಷೆಗಳು ನಡೆಯುವಂತ ಎಲ್ಲಾ ಸಾಧ್ಯತೆಗಳಿವೆ ಅಂತ ಮಾಧ್ಯಮಗಳ ವರದಿ ಪ್ರಕಾರ ನಮಗೆ ತಿಳಿದು ಬಂದಿದೆ. ಅಂದ್ರೆ ಇವತ್ತ ಏನು ನೀವು ವಾದ ವಿವಾದ ಯಾವುದೇ ರೀತಿ ನಡೆಯೋದಿಲ್ಲ. ಏನು ಜಡ್ಜ್ಮೆಂಟ್ ಒಂದೇ ಇವತ್ತ ಜಡ್ಜ್ಗಳು ಇವತ್ತ ನಿಮ್ಗೆ ಕೊಡ್ತಾ ಇದ್ದಾರೆ. ಸೊ ಇವತ್ತಾಗ್ಲಿ ಅಥವಾ ನಿಮ್ಗೆ ಸ್ವಲ್ಪ ಈವ್ನಿಂಗ್ ಟೈಮ್ ಆಗ್ಲಿ, ಈ ರೀತಿಯಾದಂತ ಒಂದು ಮಾಹಿತಿ ಬರುವಂತ ಎಲ್ಲ ಸಾಧ್ಯತೆಗಳಿವೆ. ನಾಳೆಲಿಂದ ಪರೀಕ್ಷೆ ಪ್ರಾರಂಭ ಆಗುವಂತ ಸಾಧ್ಯತೆ ಕೂಡ ಹಂಡ್ರೆಡ್ ಪರ್ಸೆಂಟ್ ಇವೆ. ಆದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ ಪಬ್ಲಿಕ್ ಪರೀಕ್ಷೆ ನಡೆಸದೇನೆ ಪಾಸ್ ಮಾಡ್ತಾರಾ ಅನ್ನೋ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಇಲ್ಲ. ಯಾಕಂದ್ರೆ ಜಡ್ಜ್ಮೆಂಟ್ ಬಂತಪ್ಪ ಅಂತಂದ್ರೆ ನಿಮಗೆ ಆ, ಏನು ಎಕ್ಸಾಮ್ ಬರ್ಸುವಂತ ಒಂದು ಡೇಟ್ ಅನ್ನ ಅನೌನ್ಸ್ ಮಾಡ್ತಾರೆ, ಎಕ್ಸಾಮ್ ಕಂಟಿನ್ಯೂ ಆಗುತ್ತೆ. ಸೊ ಆದ್ರೆ ಇಲ್ಲಿ ಏನಾದ್ರೂ ಇನ್ ಕೇಸ್ ಜಡ್ಜ್ಮೆಂಟ್ ಬರೋದು ಲೇಟ್ ಆಯ್ತು, ಈ ತಿಂಗಳ ಒಳಗಡೆ ನಿಮಗೆ ಬಂದಿಲ್ಲ ಅಂತ ತಿಳ್ಕೊಳ್ಳಿ, ಅವಾಗ ನಿಮಗೆ ಈ ಒಂದು ಎಕ್ಸಾಮ್ ಇಲ್ದೇನೆ ಪಾಸ್ ಮಾಡುವಂತ ಸಾಧ್ಯತೆ ಇರುವಂತ ಸಾಧ್ಯತೆ ಇದೆ. ಸೊ ಅದಕ್ಕಾಗಿ ವಿದ್ಯಾರ್ಥಿಗಳು ವೇಟ್ ಮಾಡಿ. ಈಗ ಜಡ್ಜುಗಳು ಏನಿದ್ದಾರೆ, ಜಡ್ಜ್ಮೆಂಟ್ ಕೊಡೋದೊಂದೇ ಬಾಕಿ. ಯಾಕಂದ್ರೆ ಯಾವುದೇ ರೀತಿಯ ವಾದ ವಿವಾದಗಳು ಇಲ್ಲ, ಎಲ್ಲ ಪಾಯಿಂಟ್ಸ್ ಗಳನ್ನ ನೋಟ್ ಮಾಡಿದ್ದಾರೆ. ಯಾವ ರೀತಿ ತೀರ್ಪು ಕೊಡ್ಬೇಕು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಜಡ್ಜ್ಗಳು ಸ್ವಲ್ಪ ಆ, ತ- ಏನೋ ಆಲೋಚನೆ ಮಾಡ್ತಾ ಇದ್ದಾರೆ. ಇವತ್ತ ಜಡ್ಜ್ಮೆಂಟ್ ಬಂತಪ್ಪ ಅಂತಂದ್ರೆ ನಾಳೆಯಿಂದಾನೇ ನಿಮ್ಗೆ ಪಬ್ಲಿಕ್ ಪರೀಕ್ಷೆ ಪ್ರಾರಂಭ ಆಗುತ್ತೆ. ಹಾಗಾದ್ರೆ ವೇಟ್ ಮಾಡಿ ವಿದ್ಯಾರ್ಥಿಗಳೇ. ಮತ್ತೊಂದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಅಂದ್ರೆ ಇವತ್ತು ಯಾವ್ದಾದ್ರು ಮತ್ತೆ ಹೊಸ ಅಪ್ಡೇಟ್ ಬಂತಂದ್ರೆ ಇಮಿಡಿಯೇಟ್ಲಿ ಆಗಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ರಿ. ನಮ್ಮ ಚಾನೆಲ್ ನ ಆ, ವೀಕ್ಷಣೆ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ.